ಈಗಾಗಲೇ ಮತ್ತೆ ಯಾವಾಗ ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದೆ, ಹಾಗಾಗಿ ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂತ ವಿಚಾರವನ್ನ ಖುದ್ದು ಡಿಸಿಎಂ DK shivakumar ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. ದೆಹಲಿ ಭೇಟಿಯ ಬಗ್ಗೆ ಹೇಳಿದ್ದಾರೆ, ಆದ್ರೆ ಕಾರಣ ಏನು? National Herald case ಇದೆ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಈಗಾಗಲೇ ಜಾರಿ ಆಗಿರೋದ್ರಿಂದ DK shivakumar ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತೇನೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತೇನೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಈಗಾಗಲೇ ಮತ್ತೆ ಯಾವಾಗ ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದೆ, ಹಾಗಾಗಿ ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂತ ವಿಚಾರವನ್ನ ಖುದ್ದು ಡಿಸಿಎಂ DK shivakumar ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. ದೆಹಲಿ ಭೇಟಿಯ ಬಗ್ಗೆ ಹೇಳಿದ್ದಾರೆ, ಆದ್ರೆ ಕಾರಣ ಏನು? National Herald case ಇದೆ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಈಗಾಗಲೇ ಜಾರಿ ಆಗಿರೋದ್ರಿಂದ DK shivakumar ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತೇನೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದ್ದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಈಗಾಗಲೇ ಮತ್ತೆ ಯಾವಾಗ ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದೆ, ಹಾಗಾಗಿ ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂತ ವಿಚಾರವನ್ನ ಖುದ್ದು ಡಿಸಿಎಂ DK shivakumar ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. ದೆಹಲಿ ಭೇಟಿಯ ಬಗ್ಗೆ ಹೇಳಿದ್ದಾರೆ, ಆದ್ರೆ ಕಾರಣ ಏನು? National Herald case ಇದೆ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಈಗಾಗಲೇ ಜಾರಿ ಆಗಿರೋದ್ರಿಂದ DK shivakumar ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಈಗಾಗಲೇ ಮತ್ತೆ ಯಾವಾಗ ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದೆ, ಹಾಗಾಗಿ ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂತ ವಿಚಾರವನ್ನ ಖುದ್ದು ಡಿಸಿಎಂ DK shivakumar ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. ದೆಹಲಿ ಭೇಟಿಯ ಬಗ್ಗೆ ಹೇಳಿದ್ದಾರೆ, ಆದ್ರೆ ಕಾರಣ ಏನು? National Herald case ಇದೆ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಈಗಾಗಲೇ ಜಾರಿ ಆಗಿರೋದ್ರಿಂದ DK shivakumar ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಹೋಗ್ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದ್ದೀನಿ, ಹೋಗಿ ಬರ್ತೀನಿ ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಈಗಾಗಲೇ ಮತ್ತೆ ಯಾವಾಗ ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK Shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ ಬರ್ತೀನಿ ಅಂದಿದ್ದೆ, ಹಾಗಾಗಿ ಮುಂದಿನ ವಾರ ದೆಹಲಿಗೆ ಹೋಗ್ತಾ ಇದ್ದೀನಿ ಅನ್ನುವಂತ ವಿಚಾರವನ್ನ ಖುದ್ದು ಡಿಸಿಎಂ DK Shivakumar ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. ದೆಹಲಿ ಭೇಟಿಯ ಬಗ್ಗೆ ಹೇಳಿದ್ದಾರೆ. ಆದ್ರೆ ಕಾರಣ ಏನು? National Herald case ಇದೆ, ಅದಕ್ಕೆ ಉತ್ತರವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಕೂಡ ಈಗಾಗಲೇ ಜಾರಿ ಆಗಿರೋದ್ರಿಂದ DK Shivakumar ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ಅದಕ್ಕೆ ನೋಟಿಸ್ ಅವರು ಹೇಳಿದೀನಿ, ನಾನು ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದೀನಿ. ಸೆಷನ್ ಆದ್ಮೇಲೆ ಬರ್ತೀನಿ ಅಂತ ಅದು ಹೇಳಿದೀನಿ, ಹೋಗಿ ಬರ್ತೀನಿ ಬರ್ತದೆ.
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತಿದೆ ಅಂತ?
ದೆಹಲಿಗೆ ಹೋಗ್ತಾರೆ, ಯಾವಾಗ ಸಿಎಂ ಹಾಗೂ ಡಿಸಿಎಂ ಮಧ್ಯೆ ಮಾತುಕತೆಗಳು ನಡೆಯುತ್ತೆ, ಚರ್ಚೆ ನಡೆಯುತ್ತೆ, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. ಇದರ ಮಧ್ಯದಲ್ಲಿ ಈಗ ಸಿಗ್ತಾ ಇರುವಂತಹ ಅಪ್ಡೇಟ್ ಅಂತಂದ್ರೆ ಮುಂದಿನ ವಾರ ಮತ್ತೆ DK Shivakumar ದೆಹಲಿಗೆ ಹೋಗ್ತಾರೆ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಸಿಗ್ತಾ ಇದೆ. ಮತ್ತೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆಶಿ. ಬೆಳಗಾವಿ ಅಧಿವೇಶನದ ಬಳಿಕ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿ ಭೇಟಿ ಬಗ್ಗೆ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ ಡಿಸಿಎಂ. National Herald case ವಿಚಾರದಲ್ಲಿ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಡಿಸಿಎಂ ಈಗ ಹೇಳ್ಕೊಂಡಿರೋದು. ನೋಟಿಸ್ಗೆ ಉತ್ತರ ಕೊಡೋದಕ್ಕೆ ಮುಂದಿನ ವಾರ.